ಪುಣ್ಯಕ್ಕೆ ಯಾರೂ ಇಲ್ಲ.
ಇವತ್ತು ಮಕ್ಕಳು ಸ್ಕೂಲ್ಗೆ ಹೋಗಿದ್ದು ಒಳ್ಳೇದಾಯ್ತು.
ನಾ ಅಲ್ಲೇ ಕುಂತಿದ್ದೆ, ಯಾಕೆ ಪರ ಪರ ಅಂತ ಓಡ್ ಬಂದ್ಬಿಟ್ಟೆ. ಓಡ್ ಬಂದ್ರು ಸ್ವಲ್ಪ ಖಾಲಿ ಹೊಡ್ತಾ ಬಿತ್ತು. ಅಲ್ಲೇ ಕುಂತಿದ್ದೆ ನಾನು.
J.P. Nagar, J.P. Nagar ಎರಡನೇ ವಾರ್ಡ್ ಇದು. ಈಗ ಒಂದು 30-35 ವರ್ಷದಿಂದ ನಾವು ಇಲ್ಲಿದ್ದೀವಿ. ಇದ್ದಾಗ ಏನಾಗಿದೆ, ಪಕ್ಕದಲ್ಲಿ ಮನೆ ಒಂದು ಸ್ವಲ್ಪ ಯಾರು ಇದು ಮಾಡದೆ ಹಾಗೆ ಬಿದ್ದಿತ್ತದು. ಬಿದ್ದಿದ್ದಕ್ಕೋಸ್ಕರ ನಮ್ಮ ಮನೆಯೂ ಇದು ಫುಲ್ ಹೋಗಿತ್ತಿತ್ತು. ಈ ನಿನ್ನೆ ಬಂದಿದ್ದ ಮಳೆಯಿಂದ ಫುಲ್ ಹಾನಿ ಆಗಿಬಿಟ್ಟಿದೆ. ಕಡೆಗೆ ಎಲ್ಲರೂ ಬಂದಿದ್ದರು, ನಗರಸಭೆಯವರು ಎಲ್ಲರೂ ಬಂದಿದ್ದರು, ತಾಲೂಕು ಆಫೀಸು ಅವರೆಲ್ಲ ಬಂದಿದ್ದರು, ಕೌನ್ಸಿಲರ್ ಕೂಡ ನೋಡೋಗಿದ್ದಾರೆ, ರಾಮು ಅವರು, MLA PA ಕೂಡ ಬಂದಿದ್ದರು. ಒಂದು ಸ್ವಲ್ಪ ನಮಗೆ ಬಡವರು ಇರೋದಕ್ಕೆ ಕಾರಣಕ್ಕೋಸ್ಕರ ನಮಗೆ ಏನಾದ್ರು ತುಂಬ ಹಾನಿಯಾಗಿದೆ.
ಮೋಟ್ರ್ ಎಲ್ಲ ಹೋಗಿದೆ,
ನಾವು ಬಡವರು ಇರೋದಕ್ಕೋಸ್ಕರ
ಅಂದಾಜು ಎಷ್ಟು ಲಕ್ಷ ರೂಪಾಯಿದು ಮೊತ್ತವನ್ನು ನೀವು ತೋರಿಸಿದ್ರಿ?
ನಾವು ಇನ್ನೂ ಒಂದು ಸ್ವಲ್ಪ ನೋಡಿಲ್ಲ, ಆ ಕೆಳಗಡೆ ಎಲ್ಲ ಬಿದ್ದಿದ್ದಾವೆ, ಅದಿನ್ನೂ ನೋಡಿಲ್ಲ. ತುಂಬ ಹಾನಿಯಾಗಿದೆ, ಅದೆಷ್ಟಂತ ನಿಮಗೆ.
ಯಾರಿಗಾರು ಏನಾದ್ರು ಆಗಿದೆಯಾ?
ನಮ್ಮ ಮಾವರು ಒಂದು ಸ್ವಲ್ಪ ಬೀಳ್ತಾ, ಒಂದು ಸ್ವಲ್ಪ ಓಡಾಡ್ತಾ ಒಂದು ಸ್ವಲ್ಪ ಹೊಡೆತ ಬಿದ್ದಿದೆ ಕಾಲಿಗೆ, ಅಷ್ಟು ಬಿಟ್ಟರೆ ಮತ್ತು ನಾವು ಮಕ್ಕಳು ಎಲ್ಲ ಏನೂ ಆಗಿಲ್ಲ, ಸ್ಕೂಲಿಗೆ ಹೋಗಿದ್ರು, ಏನೂ ತೊಂದರೆ ಆಗಲಿಲ್ಲ. ಈ ಸರ್ಕಾರದಿಂದ ನಮಗೇನಾದ್ರು ಒಂದು ಸ್ವಲ್ಪ ಇದಾದರೆ ಒಳ್ಳೆಯದು.
ಬೇಕಾದವ್ರು ಬರಲ್ಲ, ಬ್ಯಾಡಿದ್ದವ್ರು ಬರ್ತಾರೆ ಅಂತ ಹೇಳಿ.
ಒಂದು ಗಂಟೆ ಮುಂಚೆ ಈಗ ದೊಡ್ಡದು ಮಳೆ ಬಂತಲ್ಲ.